Sir, ಈಗ CP Yogeshwar JDS ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ ಅಂತ
ನೋಡಪ್ಪ, ನೀವು ಸತ್ಯ ಇಲ್ಲ. CP Yogeshwar ಗೆದ್ದ ಮೇಲೆ ಅವರಾಗಲಿ ನಾನಾಗಲಿ ನೀನು ಗೆದ್ದಿದ್ದೆ ಅಂತ ವಿಶ್ ಮಾಡಿಲ್ಲ, ನಾನು ಗೆದ್ದಿದ್ದೀನಿ ಅಂತ ಅವ್ರು ಮಾತಾಡಿಲ್ಲ.
ನಿಮ್ ಜೊತೆ ತುಂಬಾ
ಇದು ಸತ್ಯ,
ಸಂಪರ್ಕದಲ್ಲಿದ್ರಲ್ಲ ಸರ್, ಅದಕ್ಕೆ
ಇದು ಸತ್ಯ ಅಂದೆ. ಚುನಾವಣೆ ಮುಂಚೆ ಮಾತಾಡಿದ್ದೀನಿ ನಿಜ, ಆದರೆ ಚುನಾವಣೆ ಮುಗಿದ ಮೇಲೆ ನಾನು ವಿಶ್ ಮಾಡಿಲ್ಲ, ಅವರು ಮಾತಾಡಿಲ್ಲ.
ಕರ್ರೆ ಏನಾದ್ರು ಹೋಗ್ತೀರಾ ಸರ್ ಕಾಂಗ್ರೆಸ್ಗೆ?
ಈಗ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇದೆಲ್ಲ ಬೆಳವಣಿಗೆ ನೋಡಿದ್ರೆ ಅವ್ರ ಸಹವಾಸ ಸಾಕು ಅನಿಸ್ತದೆ
ಸರ್, ಕರ್ರೆ ಏನಾದ್ರು ಕಾಂಗ್ರೆಸ್ಗೆ ಹೋಗ್ತೀರಾ ಸರ್?
ಯಾರಿಗೆ?
ನಿಮಗೆ.
ನಿಮಗೆ ಸರ್.
ನಿಮಗೆ ಸಾಕಾಗಿದೆ,
ಅಲ್ಲ, ನಿಮಗೆ ಈಗ ಈ ತರದೆಲ್ಲ ಬೆಳವಣಿಗೆಗಳಾಗ್ತಾ ಇದೆ.
ನನಗಿಂಥದ್ದು ಒಂದೇ ಸಾರಿ ಅಲ್ವಲ್ಲ.
ಹುಟ್ಟದಬ್ಬದ ದಿನ ಇನ್ನೊಂದ್ ಸತ್ಯ ಹೇಳ್ತಾರೆ ಅಂತ ನಾವು ಭಾವಿಸ್ತೀವಿ. ಅಲ್ಲ, ಇಂಥ ನೋವು ಜಾಸ್ತಿ ಆಗ್ಬಿಟ್ಟಿದಾವಲ್ಲ ಅಂತ.
ನಾನು ನಿಮಗೆ ಆಗಲೇ ಹೇಳಿದೆ, ಎಷ್ಟು ಸಾರಿ ಮಾಡಿದ್ದಾರೆ ಅಂತಲೇ ಹೇಳಿದೆ ನಿಮಗೆ. ಧರ್ಮಸಿಂಗ್ ಜೊತೆ 15 ದಿವ್ಸಕ್ಕೆ ಮಂತ್ರಿ ಮಾಡ್ತೀವಿ ಅಂತ ಹೇಳೋಗಿ ಮಾಡಲಿಲ್ಲ. ಯಡಿಯೂರಪ್ಪನ ಜೊತೆ ಅಣ್ಣ ಹೋದ ಸಾರಿ ಗೂಟದ ಕಾರು ಮಿಸ್ ಆಯಿತು ಬನ್ನಿ ತಗೊಂಡೋಗಿ ಅಂದರು ಕೊಡಲಿಲ್ಲ. Siddaramaiah ನವರು ಸೋತು ನಾನು ಗೆದ್ದೋದೆ, ಮುಖ್ಯಮಂತ್ರಿ ಸಮಾನ ಹುದ್ದೆ ಕೊಡ್ತೀವಿ ಅಂತ ಕೊಡಲಿಲ್ಲ. ಅದಾದಮೇಲೆ ನಾಯಕರು ನಾವೇ ಅಂತ ಹೇಳಿದ್ರು ಲೀಡರು. ಬೆಳಗ್ಗೆ ಹೊತ್ತಿಗೆ ಚೇಂಜು ಇರಲಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷನ್ನೇ ಬಿಟ್ಟು ಸಭೆ ಕರೆದು ಅವರು ಕೋರ್ ಕಮಿಟಿ ಅಧ್ಯಕ್ಷನ, ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಟೂರ್ ಹೋಗಿದ್ದೆ, ಆವತ್ತೇ ಅವ್ರು ಸಭೆ ಕರೆದ್ರು. ಮತ್ತು ಅವ್ರು ಹೇಳ್ತಾರೆ, ಅವರೇ ಕೆಲವರೆಲ್ಲ ಹೇಳ್ತಾರೆ ನಾನು ಕೊಡಲಿಲ್ಲ ಅಂಥೇಳಿ ಯಾವತ್ತೂ ಮುನ್ಸ್ಕಟ್ಕೊಂಡಿಲ್ಲ. ನಾನು ಇವತ್ತಿನವನಲ್ಲ, ಯಾರನ್ನೋ ಕರ್ಕೊಂಬಂದ್ಬಿಟ್ಟೆ ಅವ್ರೇನು ಚೂರಿ ಹಾಕ್ಬಿಟ್ರು ಅನ್ನೋಕ್ಕೆ ನಾನೇ ಕರ್ಕೊಂಬಂದಿದ್ದೀನಿ ಹೊರ್ತು ಅವ್ರು ನನ್ನ ಕರ್ಕೊಂಬಂದಿಲ್ಲ. ನಾನು Siddaramaiah ನವರು 83ರಿಂದ 78ರಲ್ಲಿ ಕೆಂಪೇಗೌಡರ ಜೊತೆ, ಕೆ ಪುಟ್ಟಸ್ವಾಮಿ ಅವ್ರ ಮಕ್ಕಳು ಇಲ್ಲೇ ಇದ್ದಾರೆ, S P Vishwanath, doctor Chandrashekhar ಇನ್ನೂ ಇದ್ದಾರೆ ಗಟ್ಟಿಯಾಗಿ. ಅವ್ರ ಜೊತೆ ಹೆಂಗಿದೆ ಅಂತ ಕೇಳಿ ನೋಡಿ, ಕೆ ಪುಟ್ಟಸ್ವಾಮಿ ಅವ್ರ ಜೊತೆ, ಎಚ್ ಎಲ್ ತಿಮ್ಮೇಗೌಡರ ಜೊತೆ ಹೆಂಗಿದೆ ಅಂತ ಅವ್ರ ಮಕ್ಕಳ ಜೊತೆ ಕೇಳಿ. ಎಚ್ ಕೆಂಪೇಗೌಡರ ಮಕ್ಕಳಿದ್ದಾರೆ, ಬದುಕಿದ್ದಾರೆ. ಕೆಂಗೇಗೌಡರು ಕಾಂಗ್ರೆಸ್ಸಲ್ಲಿದ್ದರು. ಇವರೆಲ್ಲರ ಜೊತೆ ಬೆಳೆದು ಬಂದು ಇವತ್ತು ನನ್ನ ಯಾರೂ ಕರ್ಕೊಂಬಂದಿಲ್ಲ. ಇವ್ರಿಗೆ ಒಂದು ಹೆಸರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ, ಒಂದು ಹೆಸರು ಬಿಟ್ಟರೆ ರಾಜಕಾರಣ ಮಾಡೋಕ್ಕಾಗಲ್ಲ. ನನಗೆ ಯಾರ ಹೆಸರು ಬೇಕಿಲ್ಲ, ರಾಜಕಾರಣ ಮಾಡ್ತೀನಿ ನಾನು ಬೇಕಾದ್ರೆ.
ಸರ್ ಇನ್ನೊಂದು ಸ್ನೇಹಮಯಿ ಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ಅದು ಅಕ್ರಮವಾಗಿದ್ರೆ ಡೈರೆಕ್ಟ್ ಆಗಿ ಚರ್ಚೆಗೆ ಬರಲಿ ಅಂತ ಕರೀತಾ ಇದ್ದಾರೆ ಸರ್ ನಿಮ್ಮನ್ನು.
ಅಕ್ರಮವಾಗಿದ್ದರೆ
ಅಂದ್ರೆ ಅಕ್ರಮ ಅಲ್ಲ ಅಂತ ನೀವು ಪ್ರೂವ್ ಮಾಡೋದಿದ್ರೆ ನೇರ ಚರ್ಚೆಗೆ ಬರಲಿ, ನನ್ನ ಹತ್ರಗೆ ಪ್ರೂವ್ ಮಾಡ್ತೀನಿ, ನನ್ನ ಹತ್ರ ದಾಖಲೆ ಇದೆ.
ಯಾರ ಜೊತೆ ಚರ್ಚೆ ಮಾಡಬೇಕು? ಅವನ್ ಜಡ್ಜಾ ನೋಟಿಸ್ ಕೊಟ್ಟಿದ್ದೆ ನನಗೆ, ಓಕೆ. ಅವ್ನು ಹೇಳಲಿ ನನ್ನ ಎಲ್ಲಿ ತಪ್ಪು ಮಾಡೋರು ಅಂತ ಹೇಳ್ಬಿಡ್ಲಿ. GT ದೇವೇಗೌಡರು ಹಿಂಗೆ ಮಾಡೋರೆ ಇಂಥ ತಪ್ಪ ಅಂತ ಹೇಳಲಿ. ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಬೇಕಾದಷ್ಟು ಜನ ಇದ್ದಾರೆ. ಏನು ನಾನು GT Devegowda ಗೊತ್ತಾ ಎದುರ್ಕೊಳ್ಳೋಕ್ಕೆ? GT Devegowda ಅವನ ಮುಂದೆ ನಾನು ಹೋಗ್ಬೇಕಾ? ಯಾಕೆ, ಏನಾಗಿದ್ದಾನೆ? ಜಡ್ಜಾ? ಜಡ್ಜಾ ಇವನು ಹೋಗ್ಬೇಕು ಕೋರ್ಟ್ಗೆ, ಜಡ್ಜು ನನಗೆ ನೋಟಿಸ್ ಕೊಡಬೇಕು, ಅಲ್ಲೋಗಿ ಹೇಳೋದು. ಇವನ್ ಮುಂದೆ ಯಾರೋಗಿ ಹೇಳ್ತಾರೆ? ಯಾರಪ್ಪ ಹೇಳ್ತಾರೆ? ಆ ಮತ್ತೆ?
ಸರಿ ಬಿಡಿ ಗೌಡ್ರೆ, thank you.